ಹ್ಞೂ
ಅದು ಯಾಕ?
ಮೇಕೆ ಕೊಯ್ಯಕ್ಕೆ.
ಏ
ಸರಿ, ಟಿಫನ್ ಮಾಡಿಯಾ? ಸ್ಕೂಲ್ಗೆ ರೆಡಿ ಆಗಿದ್ದು ಆಯಿತಾ?
ಅದು ನೋಡ್ಕೊಂಡು ಮಾಡ್ತೀನಿ. ನಂದು ನಾಳೆಯಿಂದ ಪುಳಿಯೋಗರೆ ಆಗ್ತೈತೆ.
ಪುಳಿಯೋಗ್ರೆನಾ? ಏನು ಪುಳಿಯೋಗರೆ?
ಹಾಯ್ ಅಲ್ಲ ಫ್ರೆಂಡ್ಸ್, ಹೇಗಿದ್ದೀರಾ?
ಅದೊಂದೇ ಬರೋದು ನಿನಗೆ.
ಸಹ ಚೆನ್ನಾಗಿದ್ದೀನಿ.
ಬಾ, ಟಿಫನ್ ಮಾಡಿಯಾ ಬಾ.
ಅದೇ ನಾವು ಇವಾಗ ಬಿರಿಯಾನಿ ಮಾಡಿದ್ದೀನಿ.
ಓ, ಶನಿವಾರ ಯಾರು ತಿನ್ನಲ್ಲ ಬಿರಿಯಾನಿ.
ನಾನೇ ತಿಂತೀನಿ.
ಏ, ಶನಿವಾರ ಹೋಗಿ ಯಾರು ಬಿರಿಯಾನಿ ತಿಂತಾರಾ?
ಹ್ಞೂ,
ಗೀ ರೈಸ್ ಮಾಡಿದಾಳೆ ನಮ್ಮ ಮಮ್ಮಿ.
ನಮ್ಮ ಗೀ ರೈಸ್ ಮಾಡಿದ್ರು. ಅದು ತಿನ್ನೋಣ ಅನ್ಕೊಂಡಿರ್ತೇನೆ, ಇಲ್ಲ ತಿನ್ನಲಿಲ್ಲ.
ಗೀ ರೈಸ್.
ಏ ಹಂಗಾರೆ ಅಂದ್ರೆ ಇಷ್ಟ ಗೀ ರೈಸ್ ಅಂದರೆ.
ಇಲ್ಲಿ ಬ್ಯಾಗ್ ಸಹ ರೆಡಿಯಾಗಿದೆ. ಇದು ನನ್ನ ತಮ್ಮಗೆ ಬಾಕ್ಸ್ಗೆ.
ಹ್ಞೂ ಹ್ಞೂ
ಬಾ, ಫಸ್ಟು ನಾನು ನಿನಗೆ ಟಿಫನ್ ಮಾಡಿಸ್ಬಿಡ್ತೀನಿ ಆಯಿತಾ? ಅದಿಡೋದಲ್ಲೇ ಬಂಗಾರಿ,
ಜಾಮೂನ್ ಜಾಮೂನ್ ಫಸ್ಟ್ ಮಾಡ್ಕೊಡು,
ಅದು ಜಾಮ್ ಸಾಯಂಕಾಲ. ಇವಾಗ ಇವಾಗ ತಿನ್ನಂಗಿಲ್ಲ, ಇವಾಗ ಊಟ ಮಾಡಬೇಕು ನೀನು.
ಆಮೇಲೆ ಮಾಡ್ಕೊಡ್ಬೇಕು.
ಹ್ಞೂ ಬಾ.
ಅದು ಹಾಕು.
ಯಾವುದು
ಕಾದರ ಕರಿಯರ ಎಲ್ಲರ ನಮಸ್ಕಾರ. ಅದಾಕು Favourite song.
ನಂಗೆ ಗೊತ್ತಿಲ್ಲ. Favourite song ಬೇರೆ ಐತೆ ಅದರಲ್ಲಿ. ಹಾಕೊಳ್ಳ ಗೋಪಿ?
ಇಲ್ಲ, ಸಾಕು ಸಾಕು ಸಾಕು.
ಅಬ್ಬಾ, ಮೂರ್ ಮೆಟ್ಲಿಂದ ಜಂಪ್ ಮಾಡಿದ್ದೀನಿ.
ಮಾಡಬಾರ್ದು ರೇ.
ಇಲ್ಲಿ ಗಂಟ ಬೇಕಿ
ಹ್ಞೂ
ಜಿಕ್ಕಿ ಮಾಡ್ತೀನಿ. ನೀವು ಮಾಡುತ್ತಲ್ಲ.
ನಾನಲ್ಲ ಮಮ್ಮಿ ಮಾಡಿ ಮಮ್ಮಿ ಮಾಡಿದ್ದು. ಮಮ್ಮಿ ಬರ್ತಾಳೆ ಸಾಯಂಕಾಲ.
ನಾನು ದೊಡ್ಡದಿಲ್ಲ.
ಫ್ರೆಂಡ್ಸ್, ಇವಾಗ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಆ ವ್ಯಾನಿಗೆ ನೀನೇ ಹತ್ಸು ಬಾ ಅಂತ ನನ್ನನ್ನು ಕರ್ಕೊಂಬಂದು ಅವಳಿಗೆ ವ್ಯಾನ್ಗೆ ಹತ್ಸ್ಬಿಟ್ಟು ಬಾಯ್ ಮಾಡ್ತಾಯಿದ್ದಾಳೆ. ಮತ್ತು ಹಾಗೆ ನಾನು ಇಲ್ಲಿಂದ ಮಧ್ಯಾಹ್ನ ಮೇಲೆ ಮತ್ತೆ ಅಡುಗೆ ಮಾಡೋದಕ್ಕೆ ಅಂತ ನಮ್ಮ ತಾಯಿ ಸ್ವಲ್ಪ ಬಸ್ಸಾರಿಗೆ ಬೆರಕೆ ಸೊಪ್ಪೆಲ್ಲ ಕಿತ್ಕೊಂಬಂದಿದ್ರು. ನೋಡ್ಬೋದು, ಇದು ಯಾವ ಥರ ಸೊಪ್ಪು ಅಂತ ಕೇಳಿದೆ ನಮ್ಮಮ್ಮನ. ಅದಕ್ಕೆ ನಮ್ಮಮ್ಮ ಹೇಳಿದ್ರು, ಇದೊಂಥರ ಬೆರಕೆ ಸೊಪ್ಪು ಚೆನ್ನಾಗಿರುತ್ತೆ ಬಸ್ಸಾರು ಮಾಡೋದಕ್ಕೆ ಅಂತ ಹೇಳಿದ್ರು. ಇದರಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ಸೊಪ್ಪೇ ಇತ್ತು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಮೆಣಸಿನ್ಕಾಯಿ ಸೊಪ್ಪೇ ಇದೆ. ಮಾಡ್ತಾರೆ ಮೆಣಸಿನ್ಕಾಯಿ ಸೊಪ್ಪು ಬಸ್ಸಾರು, ನಾನು ತುಂಬ ಸರಿ ಮಾಡಿದ್ದೀನಿ. ಆದರೆ ಆವಾಗ ಮಾಡೋದಕ್ಕೂ ನನಗೆ ಇವಾಗ ಮಾಡೋದಕ್ಕೂ ಸ್ವಲ್ಪ ಹೆಂಗೆ ಮಾಡೋದು ಅಂತ ಹೇಳಿದೆ. ಅದಕ್ಕೆ ನಮ್ಮಮ್ಮ ಮಾಡಿ ನೋಡು ನೀನು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದರಲ್ಲಿ ಮೆಣಸಿನ್ಕಾಯಿ ಸೊಪ್ಪು ಜೊತೆ ಇನ್ನೂ ಬೇರೆ ಬೇರೆ ಥರ ಸೊಪ್ಪೆಲ್ಲ ಇದೆ ಫ್ರೆಂಡ್ಸ್, ನೋಡ್ಬೋದು. ನೋಡಿ ಯಾವ ಥರ ಸೊಪ್ಪಿದೆ ಅಂತ. ಆಮೇಲೆ ಸರಿ ಅಂತಂದ್ಬಿಟ್ಟು ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊಪ್ಪು ಪಲ್ಯ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನಿಲ್ಲಿ ರಾಗಿ ಮುದ್ದೆ ಮತ್ತು ಬಸ್ಸಾರು ಮಾಡಿದ್ದೆ, ತೊಗರಿಬೇಳೆ ಹಾಕಿ ಮಾಡಿದ್ದೆ ಜೊತೆ, ತುಂಬಾ ಚೆನ್ನಾಗಿತ್ತು. ರೆಸಿಪಿಯನ್ನು ನಾನು ಶೇರ್ ಮಾಡೋಕ್ಕೋಗಿಲ್ಲ, ಯಾಕೆ ಅಂತಂದರೆ ನಾನು ಆಲ್ರೆಡಿ ಈಗಾಗಲೇ ಬಸ್ಸಾರು ತುಂಬ ರೆಸಿಪಿ ಶೇರ್ ಮಾಡಿದ್ದೀನಲ್ವ, ಹಂಗಾಗಿ. ಮತ್ತು ಸಂಜೆ ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದ್ಲು. ನಾನು ಸಂಜೆವರೆಗೂ ಮತ್ತು ಯಾವುದೇ ರೀತಿ ವಿಡಿಯೋಸ್ ಏನು ಮಾಡೋದಕ್ಕಾಗಿಲ್ಲ. ನಾನು ಸಂಜೆ ನಮ್ಮ ಅಕ್ಕ ಬಂದಮೇಲೆ ಮತ್ತೆ ನಾನು ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಮಮತಾನೂ ಸಹ ಬಂದಿದ್ಲು. ನಮ್ಮ ಅಕ್ಕ ಬ ಸಂಜೆ ಬರಬೇಕಾದ್ರೆ ಸ್ವಲ್ಪ ಲೇಟಾಗಿತ್ತು ಬರೋಷ್ಟರಲ್ಲಿ, ಹಂಗಾಗಿ ನಾನು ಯಾವುದೇ ರೀತಿ ಏನು ವಿಡಿಯೋಸ್ ಮಾಡೋಕ್ಕೂ ಆಗಿಲ್ಲ ಅವಳು ಬಂದಾಗ ಎಲ್ಲ. ಮತ್ತು ಮಧ್ಯಾಹ್ನವೂ ಅಷ್ಟೇ, ನಾವು ನಿನ್ನೆ ಎಲ್ಲ ಸ್ವಲ್ಪ ಟಯರ್ಡ್ ಆಗಿತ್ತಲ್ವ, ಹಂಗಾಗಿ ಮಲ್ಕೊಂಡು ರೆಸ್ಟ್ ಮಾಡಿದ್ದೆ ಇವತ್ತು ಮಧ್ಯಾಹ್ನ ಎಲ್ಲ. ಮತ್ತು ಅವಳು ಬಂದಮೇಲೆ ನಮ್ಮ ತಾಯಿ ಮೆಣಸಿನ್ಕಾಯಿ ಬಜ್ಜಿನೂ ಮತ್ತು ವಡೆ ತೊಗೊಂಬಂದಿದ್ರು. ಇಲ್ಲೇ ನಮ್ಮೂರಲ್ಲೇ ಅಂಗಡಿನಲ್ಲಿ ಮೆಣಸಿನ್ಕಾಯಿ ಬಜ್ಜಿನೂ ಮತ್ತು ವಡೆ ಹಾಕ್ತಾರೆ. ಬಿಸಿ ಬಿಸಿನೇ ಇತ್ತು ಫ್ರೆಂಡ್ಸ್, ತೊಗೊಂಬಂದಿದ್ರು ನಮ್ಮ ತಾಯಿ. ಅದ್ರ ಜೊತೆ ನಾನು ಸ್ವಲ್ಪ ಟೀನೂ ಸಹ ಇಟ್ಕೊಂಡು ಟೀ ನಾವೆಲ್ಲ ಟೀ ಕುಡಿದ್ರಿ. ಅಲ್ಲಿಂದ ಮತ್ತೆ ಸಂಜೆ ನಾನು ಪಲಾವ್ ಮಾಡೋಣ ಅಂತಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೆ. ಸ್ವಲ್ಪ ಜಾಸ್ತಿ ಜನ ಇದ್ರಲ್ಲ, ಮೇಲ್ಗಡೆ ಇಟ್ಕೊಂಡು ಮಾಡೋದಕ್ಕೆ ಆಗಲ್ಲ ಅಂತಂದ್ಬಿಟ್ಟು ಸ್ವಲ್ಪ ದೊಡ್ಡ ತಪ್ಪಲೆನಲ್ಲೇ ಕೆಳಗಡೆ ಚಿಕ್ಕ ಸ್ಟೌವಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ನಾನು ರೆಸಿಪಿನೂ ಅಷ್ಟೇ ನೋಡ್ಬೋದು, ಸಿ ತುಂಬ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಚಕ್ಕೆ ಲವಂಗ, ಈರುಳ್ಳಿ, ಒಂದು ಟೊಮೊಟೊ, ಒಂದು ಏಲಕ್ಕಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಮಸಾಲೆ. ಇದನ್ನ ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಮತ್ತು ತರಕಾರಿ ಎಲ್ಲ ಎಲ್ಲ ಥರ ತರಕಾರಿ ನಮ್ಗೆ ಬೇಕಾಗಿರೋಂಥ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಏನು ಮಾಡ್ತಾಯಿದ್ಯಮ್ಮ?
ಫ್ರೈ.
ಫ್ರೈ.
ಫ್ರೈ ಮಾಡಬೇಕು ಸ್ವಲ್ಪ.
ಏನು ಫ್ರೈ?
ಇಲ್ಲ, ನಾನು ಟ್ರೈ.
ಅಲ್ಲಿಂದ ನಾನಿವಾಗ ತರಕಾರಿ ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಸಾಲೆನೂ ಸಹ ಹಾಕ್ಕೊಂಡು ಪಲಾವ್ ಮಾಡಿದ್ದೆ. ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫುಲ್ಲು ಡೀಟೇಲಾಗೆಲ್ಲ ಏನು ತೋರ್ಸೋಕ್ಕೋಗಿಲ್ಲ ಫ್ರೆಂಡ್ಸ್, ಸುಮ್ಮನೆ ಹಾಗೆ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಪಲಾವ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇತ್ತೀಚೆಗೆ ನಾನು ಯಾವುದೇ ರೀತಿ ಮಸಾಲೆಗಳೆಲ್ಲ ಏನೂ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ರುಬ್ಬಿ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್.